ಹಾಯ್, ಹಲೋ, ನಮಸ್ಕಾರ. ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಬಿಗ್ ಬಾಸ್ ಮನೆಗೆ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರು ತಮ್ಮ ಪ್ಯಾರ್ ಸಿನಿಮಾದ ಪ್ರಚಾರಕ್ಕಾಗಿ ಬಂದಿದ್ದಾರೆ. ಆದ್ರೆ ಕಳೆದ ವಾರ ಡೆವಿಲ್ ಸಿನಿಮಾದ ಅಬ್ಬರ ಜೋರಾಗಿತ್ತು. ಆ ಸಿನಿಮಾದ ಪ್ರಚಾರವನ್ನು ಕೂಡ ಬಿಗ್ ಬಾಸ್ ಮನೆಯಲ್ಲಿ ಮಾಡ್ತಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಗಿಲ್ಲಿ ಡೆವಿಲ್ ಸಿನಿಮಾದಲ್ಲಿ ನಟಿಸಿದಾರಲ್ವಾ, ಗಿಲ್ಲಿಗೆ ಒಂದು ಪ್ರೋತ್ಸಾಹವನ್ನ ಕೊಡೋಣ ಅನ್ನೋ ಒಂದು ಕಾರಣಕ್ಕಾಗಿ ಆ ಸಿನಿಮಾದ ಪ್ರಚಾರವನ್ನ ಬಿಗ್ ಬಾಸ್ ಮನೆಯಲ್ಲಿ ಮಾಡಬಹುದು. ಮತ್ತೆ ಗಿಲ್ಲಿ ಏನ್ ಆಕ್ಟ್ ಮಾಡಿದಾರಲ್ಲ ಆ ತುಣುಕು ವಿಡಿಯೋನ ಬಿಗ್ ಬಾಸ್ ಮನೆಯಲ್ಲಿ ಅದನ್ನ ತೋರಿಸಬಹುದು, ಪ್ಲೇ ಮಾಡಬಹುದು ಅಂತ ಹೇಳಿ ಗಿಲ್ಲಿಯ ಅಭಿಮಾನಿಗಳು, ದರ್ಶನ್ ಅವರ ಅಭಿಮಾನಿಗಳು, ಕನ್ನಡದ ಅಭಿಮಾನಿಗಳು, ಕನ್ನಡ ಸಿನಿಮಾದ ಅಭಿಮಾನಿಗಳು ಕಾದು ಕುಳಿತಿದ್ರು. ಆದ್ರೆ ಆ ಎಲ್ಲ ಆಸೆಗಳು ಹುಸಿ ಆಗ್ಬಿಡ್ತು. ಅದ್ರಲ್ಲೇ ಗೊತ್ತಾಗೋಗ್ಬಿಡ್ತು ಬಿಗ್ ಬಾಸ್ ಮನೆಯಲ್ಲಿ ಒಬ್ಬರಿಗೊಂದು ನ್ಯಾಯ ಇನ್ನೊಬ್ಬರಿಗೊಂದು ನ್ಯಾಯ ಆಗುತ್ತೆ ಅಂತ ಹೇಳಿ. ಕಳೆದ ವರ್ಷ ಮಂಜು ಅವರು ಮ್ಯಾಕ್ಸ್ ಸಿನಿಮಾದಲ್ಲಿ ನಟಿಸಿದ್ದಾರೆ ಅನ್ನೋ ಕಾರಣಕ್ಕಾಗಿ ಆ ಸಿನಿಮಾದ ಹಾಡನ್ನ ಬಿಗ್ ಬಾಸ್ ಮನೆಯಲ್ಲಿ ಪ್ಲೇ ಮಾಡ್ತಾರೆ. ಹಾಗೆ ಅವ್ರೇನ್ ಆಕ್ಟ್ ಮಾಡಿದ್ರಲ್ಲ ಆ ಕುರಿತಂತೆ ಅವರಿಗೆ ಪ್ರಶಂಸೆಯನ್ನು ಕೂಡ ನೀಡ್ತಾರೆ. ಆ ಸಿನಿಮಾನ ದೊಡ್ಡ ಮಟ್ಟದಲ್ಲಿ ಪ್ರಚಾರವನ್ನು ಕೂಡ ಮಾಡ್ತಾರೆ. ಬಿಗ್ ಬಾಸ್ ಮನೆಯಲ್ಲಿದ್ದಂತಹ ಮಂಜು ಅವರ ಬೆನ್ನು ತಟ್ಟುವ ಕೆಲಸವನ್ನು ಕೂಡ ಬಿಗ್ ಬಾಸ್ ಆಗ್ಲಿ ಮತ್ತೆ ಸುದೀಪ್ ಅವರು ಮಾಡ್ತಾರೆ. ಆದ್ರೆ ಈ ವರ್ಷ ಗಿಲ್ಲಿ ಅವರಿಗೆ ಅದ್ಯಾವ ಬೆನ್ ತಟ್ಟುವ ಕೆಲಸವೂ ಕೂಡ ಆಗ್ಲಿಲ್ಲ, ಪ್ರೋತ್ಸಾಹದ ಮಾತುಗಳು ಕೂಡ ಸಿಗ್ಲಿಲ್ಲ, ಡೆವಿಲ್ ಸಿನಿಮಾದ ಪ್ರಚಾರವನ್ನು ಕೂಡ ಮಾಡ್ಲಿಲ್ಲ. ಯಾಕಿಂತಹ ಮೃದು ಧೋರಣೆ ಅಂತ ಹೇಳಿ ಕನ್ನಡಿಗರು ಪ್ರಶ್ನೆ ಮಾಡ್ತಿದ್ದಾರೆ. ನೋಡಿ, ಒಂದು ಶೋಗೆ ಈಗ ಒಬ್ಬ ನಟ ಸೀಮಿತ ಆಗಿದ್ದಾರೆ ಅಂತಂದ್ರೆ ಆ ನಟ ಹೇಳಿದಂತೆಯೇ ಆ ನಟನಿಗೆ ಬೇಕಾದವರನ್ನ ಮಾತ್ರ, ಆ ನಟನಿಗೆ ಬೇಕಾದವರ ಸಿನಿಮಾವನ್ನ ಮಾತ್ರ ಪ್ರಚಾರ ಮಾಡ್ತಾರ, ಬೇಡದಿರೋರನ್ನ ಅಲ್ಲಿ ಹತ್ತಿರಕ್ಕೂ ಸುಳಿಯೋಕೆ ಬಿಡೋದಿಲ್ವಾ ಅನ್ನೋ ಪ್ರಶ್ನೆ ಈಗ ಕಾಡ್ತಾ ಇದೆ. ಹಾಗಾದ್ರೆ ಇಲ್ಲಿ ಏನೇ ಇರ್ಲಿ ಸಮಸ್ಯೆ, ಸುದೀಪ್ ಅವರು ಮತ್ತೆ ದರ್ಶನ್ ಅವರ ನಡುವೆ ಅದೆಂತದೇ ಕಲಹ, ಎಂತದೇ ಜಗಳ, ಹಳೆ ವೈಷಮ್ಯ ಏನೇ ಇರ್ಲಿ, ಆದ್ರೆ ಕನ್ನಡ ಸಿನಿಮಾ ಅಂತ ಬಂದಾಗ ಎಲ್ರೂ ಕೂಡ ಒಂದೇ, ಕನ್ನಡ ಸಿನಿಮಾವನ್ನ ಬೆಳೆಸ್ಬೇಕಾಗಿತ್ತು. ಇಲ್ಲಿ ನೋಡಿ, ದರ್ಶನ್ ಅವರು ಆ ಸಿನಿಮಾದಲ್ಲಿ ನಟಿಸಿದ್ದಾರೆ, ಅದು ದರ್ಶನ್ ಅವರ ಸಿನಿಮಾ ಮಾತ್ರ ಆಗಿರೋದಿಲ್ಲ. ಆ ಸಿನಿಮಾಗೆ ನಿರ್ಮಾಣ ಮಾಡಿದವರು ಕನ್ನಡದ ನಿರ್ಮಾಪಕರೇ. ಆ ಸಿನಿಮಾದಲ್ಲಿ ಹಲವು ನಟ ನಟಿಯರು ಕೂಡ ಕನ್ನಡದ ನಟ ನಟಿಯರೇ ನಟಿಸಿರುವಂತಹ ಸಿನಿಮಾ. ಮತ್ತೆ ಎಲ್ಲದಕ್ಕಿಂತ ಹೆಚ್ಚಾಗಿ ಅದೊಂದು ಕನ್ನಡದ ಸಿನಿಮಾ. ಹೀಗಾಗಿ ಆ ಸಿನಿಮಾದ ಪ್ರಚಾರವನ್ನು ಕೂಡ ಬಿಗ್ ಬಾಸ್ ಮನೆಯಲ್ಲಿ ಆಗ್ಬೇಕಾಗಿತ್ತು. ಯಾಕೆ ಬಿಗ್ ಬಾಸ್ ಮನೆಯಲ್ಲಿ ಡೆವಿಲ್ ಸಿನಿಮಾದ ಪ್ರಚಾರ ಆಗ್ಲಿಲ್ಲ? ಇದೆಲ್ಲದರ ಕುರಿತಾಗಿ ಮಾತಾಡ್ತಾ ಹೋಗೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಎಸ್ ವೀಕ್ಷಕರೇ, ಮೊದಲೇದಾಗಿ ಬಿಗ್ ಬಾಸ್ ಮನೆಯ ಒಳಗಡೆ ಕಾಲಿಟ್ಟಂತಹ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರ ಬಗ್ಗೆ ನಾವು ಮಾತಾಡ್ತಾ ಹೋಗೋಣ. ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರು ಈ 3, 4, 5, 6 ಈ ಸೀಸನ್ ಗಳಲ್ಲೆಲ್ಲ ಬಂದ್ ಹೋಗಿದ್ದು ನೆನಪುಂಟು. ಆದ್ರೆ ಬಿಗ್ ಬಾಸ್ ಮನೆ ಒಳಗಡೆ ಕಾಲಿಟ್ಟಿದ್ದನ್ನು ಮಾತ್ರ ನಮಗಷ್ಟಾಗಿ ನೆನಪಿಲ್ಲ. ನಿಮ್ಗೆ ನೆನಪಿದ್ರೆ ಹೇಳ್ಬೋದು.
ಆದ್ರೆ ಇದೇ ಮೊದಲ ಬಾರಿಗೆ ಬಿಗ್ ಬಾಸ್ ಮನೆ ಒಳಗಡೆ ಕಾಲಿಟ್ಟು ಕಂಟೆಸ್ಟೆಂಟ್ ಗಳ ಜೊತೆಗೆ ಮಾತನಾಡ್ತಾ ಇದ್ದಾರೆ. ಅದರ ಜೊತೆಗೆ ತಮ್ಮ ಹಳೆ ನೆನಪುಗಳನ್ನ, ತಮ್ಮ ಹಳೆ ಲವ್ ಸ್ಟೋರಿಯನ್ನು ಕೂಡ ಕಂಟೆಸ್ಟೆಂಟ್ ಗಳ ಜೊತೆಗೆ ಹಂಚ್ಕೊಳ್ತಾ ಇದ್ದಾರೆ. ಸೊ ಅದ್ರಲ್ಲೂ ಅವರು ಒಂದು ಪ್ಯಾರ್ ಸಿನಿಮಾ ಅಂತಂದ್ರೆ ಅವರು ನಟಿಸಿರುವಂತಹ ಪ್ಯಾರ್ ಸಿನಿಮಾದ ಪ್ರಚಾರಕ್ಕಾಗಿ ಬಂದಿದ್ದಾರೆ. ಸೊ ಪ್ಯಾರ್ ಅನ್ನೋ ಟಾಪಿಕ್ ನೋಡಿ, ಪ್ಯಾರ್ ಅನ್ನೋ ಟಾಪಿಕ್ ಕುರಿತಾಗಿ ಮನೆ ಮಂದಿ ಕೇಳಿರ್ಬೋದು ಅನ್ಸುತ್ತೆ, ನಿಮ್ಮ ಮೊದಲ ಕ್ರಶ್ ಯಾರು, ನಿಮ್ಮ ಮೊದಲ ಲವ್ ಸ್ಟೋರಿ ಏನು, ಅದ್ರ ಬಗ್ಗೆ ಹೇಳಿ ಅಂತ ಕೇಳಿರ್ಬೋದು ಅನ್ಸುತ್ತೆ. ಸೊ ಹಾಗಾಗಿ ರವಿಚಂದ್ರನ್ ಅವರು ಕಂಟೆಸ್ಟೆಂಟ್ ಗಳ ಜೊತೆಗೆ ತಾವು ಅವರು ಕೂಡ ಅವರೊಂದಿಗೆ ಅವರಾಗಿ ತಮ್ಮ ಲವ್ ಸ್ಟೋರಿ ಬಗ್ಗೆ ಹೇಳ್ತಾ ಇದ್ದಾರೆ ಅವರು. ಅಂತಂದ್ರೆ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರು ಅಂತಂದ್ರೆ ಅದೊಂದು ಅಬ್ಬರನೇ ಬೇರೆ, ಆ ಒಂದು ಪ್ರೀತಿನೇ ಬೇರೆ, ಅವ್ರಿಗೆ ಸಿಗುವಂತಹ ಒಂದು ಫ್ಯಾನ್ಸ್ ಕ್ರೇಜೇ ಬೇರೆ. ಸೊ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರ ಲವ್ ಸ್ಟೋರಿ ಕೇಳ್ಬೇಕಾ ಹೇಗಿರುತ್ತೆ ಅಂತ ಹೇಳಿ. ಸೊ ಅದನ್ನ ಹೇಳ್ತಾ ಇದ್ರೆ ಮನೆ ಮಂದಿ ಎಲ್ರು ಕೂಡ ತಲೆ ಅಲ್ಲಾಡಿಸ್ತಾ ಇದ್ರು, ಅಷ್ಟೊಂದು ಚೆನ್ನಾಗಿ ಅವ್ರು ಹೇಳ್ತಾ ಇದ್ರು. ಅವರ ಫಸ್ಟ್ ಕ್ರಶ್ ಯಾರು, ಹೇಗೆ ಅವ್ರು ಪ್ರಪೋಸ್ ಮಾಡಿದ್ರು, ಅದೆಲ್ಲವನ್ನು ಕೂಡ ಹೇಳ್ತಾ ಇದ್ರು. ಸೊ ಪ್ರೋಮೋ ನೋಡಿದ್ರೆ ಬಹುಶಃ ನಿಮ್ಗೆ ಗೊತ್ತಾಗತ್ತೆ ಅವ್ರು ಯಾವ ರೀತಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಅಂತ. ಸೊ ಅದರ ಜೊತೆಗೆ ಕಳೆದೆಲ್ಲ ಸೀಸನ್ ಗಳಲ್ಲಿ ಅವರು ವೇದಿಕೆ ಮೇಲೆ ಬರ್ತಿದ್ರು, ಅವರ ಟ್ರೇಲರ್ ಆಗ್ಲಿ ಅದೆಲ್ಲವೂ ಕೂಡ ಪ್ಲೇ ಆಗ್ತಾ ಇತ್ತು. ತದನಂತರ ಸುದೀಪ್ ಅವರು ಅವ್ರಿಗೆ ವಿಶ್ ಮಾಡ್ತಾ ಇದ್ರು, ಪ್ರಚಾರ ಮಾಡ್ತಾ ಇದ್ರು ಈ ರೀತಿಯಾಗಿ. ಬಟ್ ಡೆವಿಲ್ ಸಿನಿಮಾದ ಪ್ರಚಾರವನ್ನು ಕೂಡ ಕಳೆದ ವಾರ ಮಾಡಬಹುದಾಗಿತ್ತು, ಯಾಕೆ ಮಾಡ್ಲಿಲ್ಲ ಅನ್ನೋ ಪ್ರಶ್ನೆ ಈಗ ದರ್ಶನ್ ಅವರ ಅಭಿಮಾನಿಗಳದ್ದು, ಎಲ್ಲದಕ್ಕಿಂತ ಹೆಚ್ಚಾಗಿ ಕನ್ನಡದ ಅಭಿಮಾನಿಗಳದ್ದು, ಮತ್ತೆ ಕನ್ನಡ ಸಿನಿಮಾವನ್ನ ಯಾರೆಲ್ಲ ಪ್ರೀತಿಸ್ತಾರಲ್ಲ ಅವರೆಲ್ಲರ ಹೆಬ್ಬಯಕೆ ಆಗಿತ್ತು. ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ನಟ ಇದ್ದಾರೆ ಈ ಬಾರಿ. ಸೊ ಹೀಗಾಗಿ ಡೆವಿಲ್ ಸಿನಿಮಾದ ಟ್ರೇಲರ್ ಅಲ್ಲಿ ಪ್ಲೇ ಆಗುತ್ತೆ, ಮತ್ತೆ ಸಿನಿಮಾದ ಪ್ರಚಾರ ಆಗುತ್ತೆ ಅನ್ನೋದು ಕೂಡ ಇತ್ತು. ಮತ್ತೆ ಇತ್ತೀಚೆಗೆ ಸುದೀಪ್ ಅವರು ದರ್ಶನ ಅವರ ಬಗ್ಗೆ ಒಳ್ಳೆ ರೀತಿಯಾಗಿ ಮಾತಾಡ್ತಾ ಇದ್ದಾರೆ, ಒಂದೊಳ್ಳೆ ಪಾಸಿಟಿವ್ ಆಗಿ ಹೇಳ್ತಾ ಇದ್ದಿದ್ದುಂಟು. ಅಂತಂದ್ರೆ ಅವರು ಜೈಲಿಗೆ ಹೋಗಿರೋ ಕುರಿತಾಗಿ ಆಗಿರ್ಬೋದು, ಎಲ್ಲದ್ರ ಬಗ್ಗೆ ಕೂಡ ಒಂದು ಪಾಸಿಟಿವ್ ಆಗಿ ಏನೋ ಅವ್ರ ಬಗ್ಗೆ ರಿಯಾಕ್ಟ್ ಮಾಡ್ತಾ ಇದ್ರು. ಅವರು ನನ್ನ ಹಳೆಯ ಫ್ರೆಂಡು, ಆ ತರದೆಲ್ಲ ನೆನಪಿಸ್ಕೊಂಡು ಹೇಳಿದ್ದು ಕೂಡ ಉಂಟು. ಸೊ ಇದನ್ನೆಲ್ಲ ಈ ಬೆಳವಣಿಗೆ ನೋಡಿದ ನಂತರವೂ ಕೂಡ ಡೆವಿಲ್ ಸಿನಿಮಾನ ಸುದೀಪ್ ಅವ್ರು ಏನ್ ಮಾಡ್ತಾರೆ, ಬಿಗ್ ಬಾಸ್ ಮನೆ ಒಳಗಡೆ ಅದರ ಹಾಡಾಗಿರ್ಬೋದು, ಅಥವಾ ಒಂದೇನೋ ಒಂದು ಪ್ರೋಮೋ ಝಲಕ್ ಆಗಿರ್ಬೋದು, ಅಥವಾ ಗಿಲ್ಲಿ ನಟಿಸಿರುವಂತ ಆ ಆಕ್ಟ್ ಮಾಡಿರುವಂತಹ ತುಣುಕನ್ನ ಅಲ್ಲಿ ಪ್ಲೇ ಮಾಡುವಂತದ್ದು, ಹೀಗೆ ಏನಾದ್ರೂ ಒಂದ್ ಮಾಡ್ಬೋದಪ್ಪ ಅನ್ನುವಂಥದ್ದು ಬಿಗ್ ಬಾಸ್ ನ ಅಭಿಮಾನಿಗಳ ಹೆಬ್ಬಯಕೆ ಆಗಿತ್ತು. ಸೊ ಅದೆಲ್ಲವೂ ಕೂಡ ಹುಸಿಯಾಗೋಗ್ಬಿಡ್ತು. ಸೊ ಇಲ್ಲಿ ನಾವು ಏನ್ ಕಂಡ್ಕೊಳ್ಳೋದೇನೋ ಅಂತಂತಂದ್ರೆ, ಇಲ್ಲಿ ನೋಡಿ, ಸುದೀಪ್ ಅವರು ಆ ಒಂದು ಬಿಗ್ ಬಾಸ್ ಅನ್ನ ಅವರು ಹೋಸ್ಟ್ ಮಾಡ್ತಾ ಇದ್ದಾರೆ. ಸೊ ಆಲ್ಮೋಸ್ಟ್ ಸುದೀಪ್ ಅವರ ಮಾತನ್ನ ಬಿಗ್ ಬಾಸ್ ಅದನ್ನ ನಡ್ಸ್ಕೊಡುತ್ತೆ, ಮತ್ತೆ ಅವರ ಮಾತನ್ನ ಕೇಳಬೇಕಾಗಿರೋ ಅನಿವಾರ್ಯತೆನೂ ಕೂಡ ಇದೆ. ಯಾಕಂತಂದ್ರೆ ನಿಮ್ಗೊತ್ತು, ಕಳೆದ ಒಂದು ಸೀಸನ್ ಅಲ್ಲಿ ಸುದೀಪ್ ಅವರು ನಾನು ನೆಕ್ಸ್ಟ್ ಸೀಸನ್ ಅಲ್ಲಿ ನಿರೂಪಣೆ ಮಾಡಲ್ಲ ಅಂತ ಹೇಳಿದಾಗ ದಂಗಾಗ್ಬಿಟ್ಟು ಇದ್ರು ಈ ಬಿಗ್ ಬಾಸ್ ನ ಟೀಮ್ನವರು. ಹಂಗು ಹಿಂಗು ಮಾಡಿ ಅವ್ರಿಗೆ ಮತ್ತೆ ಒಪ್ಪಿಸಿ ಈಗ ಮುಂದೆ ಬರುವಂತ 4 ಸೀಸನ್ಗೆ ಮತ್ತೆ ಅವರು ಒಪ್ಪಂದ ಕೂಡ ಮಾಡ್ಕೊಂಡಿದ್ದಾರೆ. ಸೊ ಅದರಲ್ಲಿ ಇದೆಲ್ಲವೂ ಕೂಡ ಇರುತ್ತಾ ಏನೋ ಗೊತ್ತಿಲ್ಲ. ಯಾಕಂತಂದ್ರೆ ಅವರಿಗೆ ಬೇಕಾದಂತಹ ಅವ್ರ ಜೊತೆ ಚೆನ್ನಾಗಿರುವಂತಹ ನಟ ನಟಿಯರ ಸಿನಿಮಾಗಳ ಪ್ರಚಾರವನ್ನ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡುವಂಥದ್ದು. ನೋಡಿ, ಈ ಸೀಸನ್ ನಲ್ಲಿ ಸೃಜನ್ ಲೋಕೇಶ್ ಅವರ ಸಿನಿಮಾದ ಪ್ರಚಾರವೂ ಕೂಡ ನಡೆಯುತ್ತೆ. ಹೀಗೆ ಎಲ್ಲರ ಪ್ರಚಾರವನ್ನು ಕೂಡ ಮಾಡ್ಲಿಕ್ಕೆ ಮುಂದಾಗುವಂತಹ ಬಿಗ್ ಬಾಸ್ ತಂಡ ದರ್ಶನ್ ಅವರ ವಿಚಾರಕ್ಕೆ ಯಾಕೆ ಈ ರೀತಿಯಾಗಿ ನಡೆದುಕೊಳ್ಳುತ್ತೆ ಅನ್ನೋದು ಗೊತ್ತಿಲ್ಲ. ಒಟ್ಟಿನಲ್ಲಿ ಇಬ್ಬರ ನಟರ ನಡುವೆ ಇರುವಂತಹ ಆ ವೈಷಮ್ಯ ಆ ಬಿಗ್ ಬಾಸ್ ಮನೆಯಲ್ಲೂ ಕೂಡ ಅದು ತೋರ್ಪಡಿಸ್ತಾ ಇದ್ದಾರೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಒಟ್ಟಿನಲ್ಲಿ ಒಂದು ಶೋನ ಶೋ ರೀತಿಯಾಗಿ ತೋರಿಸಿ, ನಿಮ್ಮಲ್ಲಿರುವಂತಹ ಅದೇನೇ ವೈಷಮ್ಯ ಇರ್ಲಿ, ಅದೇನೋ ಒಂದು ಮನಸ್ತಾಪ ಇರ್ಲಿ, ಅದೆಲ್ಲವನ್ನು ಕೂಡ ಶೋನಲ್ಲಿ ತೋರ್ಸಕ್ ಹೋಗ್ಬೇಡಿ ಅನ್ನುವಂಥದ್ದು ನಮ್ಮ ಆಶಯ. ಅದರ ಜೊತೆಗೆ ಕನ್ನಡ ಇಂಡಸ್ಟ್ರಿ ಬೆಳಿಬೇಕು, ಕನ್ನಡ ಚಿತ್ರರಂಗ ಉತ್ತುಂಗಕ್ಕೆ ಹೋಗಬೇಕು ಅಂತಂದ್ರೆ ಈ ರೀತಿಯಾಗಿ ಏನ್ ಸಮಸ್ಯೆಗಳಿದಾವಲ್ಲ, ಈ ರೀತಿಯಾಗಿ ಅಸಮಾಧಾನಕರವಾಗಿ ನಡ್ಕೊಳ್ಳುವಂಥದ್ದು, ಮತ್ತೆ ಇನ್ನೊಬ್ಬರ ಸಿನಿಮಾನ ಬೆಳೆಸದೇ ಇರುವಂತದ್ದು, ಪ್ರಚಾರ ಮಾಡಕ್ಕೆ ಮನಸ್ ಮಾಡದೇ ಇರುವಂತದ್ದು, ಇದ್ಯಾವ್ದು ಕೂಡ ಸರಿಯಲ್ಲ. ಇದು ಬೆಳವಣಿಗೆಗೆ ಒಳ್ಳೆ ಹಾದಿ ಅಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಸೊ ಇದರ ಅಭಿಪ್ರಾಯ ಏನು, ನಿಮ್ಮ ಅಭಿಪ್ರಾಯ ಏನು ಅದನ್ನ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೆ ಆಸ್ it is ನಾವು ಕೂಡ ಪ್ಯಾರ್ ಸಿನಿಮಾ ಕುರಿತಾಗಿ ನಾವು ಕೂಡ ಮಾತನಾಡೋಣ. ಒಳ್ಳೆ ಸಿನಿಮಾ ಅಂತ ಅನ್ಸುತ್ತೆ. ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರ ನೋಡಿ ಆ ಸಿನಿಮಾ ಮಾಡ್ಬೇಕು ಅನ್ನೋ ಆ ಉತ್ಸಾಹ ಅವ್ರಿಗಿನ್ನೂ ಅದು ಕಡಿಮೆ ಆಗ್ತಾ ಇಲ್ಲ. ನಾನು ಸಿನಿಮಾ ಮಾಡ್ತಾನೆ ಇರ್ಬೇಕು, ಕೆಲಸ ಮಾಡ್ತಾನೆ ಇರ್ಬೇಕು ಅನ್ನೋ ಒಂದು ಉತ್ಸಾಹ ಇದೆ. ಅದು ಹೀಗೆ ಮುಂದುವರಿಯಲಿ, ತುಂಬಾ ಜನಗಳಿಗೆ ಇವರಿಂದ ಕೆಲಸ ಸಿಗೋ ಹಾಗಾಗ್ಲಿ, ಮತ್ತೆ ಇವರ ಸಿನಿಮಾ ದೊಡ್ಡ ಮಟ್ಟದಲ್ಲಿ ಬೆಳೀಲಿ ಅನ್ನೋ ಆಶಯ ನಮ್ದು ಕೂಡ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದಲ್ಲಿ ಸಿಗೋಣ. ನಿಮ್ಮ ಪ್ರಕಾರ ಈ ಒಂದು ಅನಲೈಸೇಷನ್ ಬಗ್ಗೆ ಅಭಿಪ್ರಾಯ ಏನು ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೆ ಮತ್ತೆ ಕೇಳ್ತೀನಿ, ಗಿಲ್ಲಿ ನಟಿಸಿರುವಂತಹ ಡೆವಿಲ್ ಸಿನಿಮಾ ಹೇಗಿತ್ತು, ಹಾಗೆ ಗಿಲ್ಲಿ ನಟನೆ ಹೇಗಿತ್ತು, ಅದ್ರ ಬಗ್ಗೆ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.